ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇಂದು ಮೌರ್ಯ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅನೇಕ ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಹೆಣ್ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರುವ ಇಂತಹ ಕೀಳು ವ್ಯಕ್ತಿತ್ವದ ರಾಜಕಾರಣಿಗಳು ನಮ್ಮ ರಾಜ್ಯಕ್ಕೆ ಅಪಮಾನ. ಇಂಥವರನ್ನು ಕೂಡಲೇ ಮುಲಾಜಿಲ್ಲದೆ ಶಿಕ್ಷೆಗೆ ಗುರಿಪಡಿಸಬೇಕು. ಇಲ್ಲವಾದರೆ ದೇಶದಾದ್ಯಂತ ಉಗ್ರ ಹೋರಾಟ ನಡೆಸಬೇಕಾಗ್ತದೆ ಎಂದು ಎಚ್ಚರಿಕೆ ನೀಡಿದರು.
ಹೇಳ್ತೀಯಲ್ಲ, ಯಾವ್ದ್ರಿ ರಾಜಕಾರಣ? ಆ ರೇವಣ್ಣವ್ರು ಹೇಳ್ತಾರೆ ಇವೆಲ್ಲ ಹಳೇ ವಿಡಿಯೋಗಳು, ಸಗಣಿ ತಿನ್ನೋದು ಕಲ್ತಿದ್ದಾದ್ಮೇಲೆ ಅವ್ನು ಸಗಣಿನೇ ತಿನ್ಬೇಕು.
ತುಂಬಾ ವೀಕ್ ಸೆಕ್ಷನ್, ಏನು ಸ್ಟೇಷನ್ ಅಲ್ಲೇ ಬೇಲ್ ಕೊಟ್ಟು ಕಳ್ಸ್ಬಿಡುವಂತ ಸೆಕ್ಷನ್ಗಳನ್ನ ಹಾಕ್ಬೋತಾರೆ ಇವರು. ಸಂದರ್ಭದಲ್ಲಿ ಸಂತ್ರಸ್ತರ ಮನೆಗೆ ಹೋಗಿ ಬೆದರಿಸ್ತಾನೆ ಅಂದ್ರೆ ಅವ್ರಿಗೆ ಇನ್ನೆಷ್ಟು ಧೈರ್ಯ ಇರ್ಬೇಕು. ಇವರೆಲ್ಲ ಒಂದೇ ನಾಟಕದ ಒಂದೇ ವೇದಿಕೆಯ ಕಲಾವಿದರು ಇವರು ಅಂತ.
ಇದು ಒಂದು ಆಳುವ ವಂಶ ವಂಶಾವಳಿಯ ಹೀನಾಯವಾದ ಅಸಹ್ಯವಾದ ದುರಂಕಾರ, ವಿಷಕಾರಿ ಪುರುಷತ್ವ ಮಾಡಿ ಬ್ಲ್ಯಾಕ್ ಮೇಲ್ ಮಾಡೋ ಒಂದು.
ಏನು ಕೂಡಲೇ ನೇಣಿಗೆ ಹಾಕ್ತಿ.
ಹೇಳ್ತೀಯಲ್ಲ, ಯಾವ್ದ್ರಿ ರಾಜಕಾರಣ? ಇದೊಂದು ಶಿಕ್ಷಿತ ಕಾಲ ರೀ ಇದು. ಈ ಶಿಕ್ಷಿತ ಕಾಲದಲ್ಲಿ ಬಹಳ ಚೆನ್ನಾಗಿ ಅರ್ಥವಾಗ್ತದೆ. ಆ ರೇವಣ್ಣವ್ರು ಹೇಳ್ತಾರೆ ಇವೆಲ್ಲ ಹಳೇ ವಿಡಿಯೋಗಳು ಐದು ವರ್ಷದಿಂದವು ಅಲ್ಲ, ಐದು ವರ್ಷದಿಂದಲೇ ಇವರು ನಿರಂತರವಾಗಿ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಐದು ವರ್ಷದ ನಂತರ ಎಷ್ಟಾಗಿದೆ ಹಂಗಾರೆ? ಸಗಣಿ ತಿನ್ನೋದು ಕಲ್ತಿದ್ದಾದ್ಮೇಲೆ ಅವ್ನು ಸಗಣಿನೇ ತಿನ್ಬೇಕು. ಐದು ವರ್ಷದ ಅವನು ತನಿಖೆ ಆಗ್ಬೇಕಲ್ವಾ? ಅವ್ರುಗಳನ್ನು ಇದನ್ನ ಹೆಂಗೆ ಅರ್ಗಿಸ್ಕೋಬೇಕು ರಾಜಕೀಯ ಶೆಟ್ಟಿ ಅಂತ ತೀರಿಸ್ಕೊಂಡ್ರಿ. ಅಂದ್ರೆ ನಿಮ್ಮ ಮಾನಸಿಕ ಸ್ಥಿತಿ ಎಷ್ಟು ಹೀನಮಾನವಾಗಿದೆ. ನಿಮ್ಮಲ್ಲೇನಾದ್ರೂ ಮನುಷ್ಯತ್ವ, ಮನಸ್ಸು ಅನ್ನೋದು ಇನ್ನೊಂದು ಜೀವಂತವಾಗಿದೆಯಾ? ಇಂಥ ನೀಚರನ್ನ ಕರ್ನಾಟಕ ಜನ ಯಾವತ್ತೂ ಕ್ಷಮಿಸಲ್ಲ. ಅವ್ರು ತಿಳ್ಕೊಂಡಿದ್ದಾರೆ ಹಣ ಇದೆ, ಅಧಿಕಾರ ಇದೆ ಅಂತಂದೇಳಿ ಒಂದೊಂದಿಷ್ಟು ಪಟಾಲಮ್ಮ ಅವ್ರ ಮುಂದ್ಗಡೆ ಜೈ ಅನ್ಬೋದು. ಆದ್ರೆ ಮಾನವೀಯತೆ ಬಗ್ಗೆ ಮನ್ಸು ಕೊಡೋಂಥ ಮನ್ಸುಗಳು ಬಹಳಷ್ಟಿದಾವೆ. ಜನ ಏನಾದ್ರೂ ಸಿಡ್ದೆ ನಿಂತ್ರೆ ಕತೆಗಳು ಬೇರೆ ಆಗ್ತದೆ. ಈ ಕ್ರಾಂತಿಗಳು ಪ್ರಾರಂಭ ಆಗೋದು ಹೆಂಗೆ? ಈ ಕ್ರಾಂತಿಗಳು ಯಾಕೆ ಪ್ರಾರಂಭ ಆಗ್ತಾವೆ ಹೇಳಿ? ಇವ್ರ ಅಹಂಬು ಜಾಸ್ತಿ ಆಗ್ತಾ ಆಗ್ತಾ ಆಗ್ತಾನ ಸಿಡ್ದೋದು. ಅದಕ್ಕೂ ಮೀರಿ ಚರಿತ್ರೆಯಲ್ಲಿ ಓದಿ ಇದಿ ಇದಿ ಅಮೀನ್ ಅಂತಂದೇಳಿ, ಅದಕ್ಕಿಂತಲೂ ಇವ್ರ ರೂಪ ಬೇರೆ ಬೇರೆ ಇರ್ಬೋದು, ಅದಕ್ಕಿಂತಲೂ ಹೀನಾಯವಾದ ನೀಚ ಮನುಷ್ಯನ ಸಹಜವಾಗಿ ಏಲು ಅನ್ನೋದೊಂದು ಏಸಿಗೆ, ಅದ್ರ ಆಚೆ ಏಸಿಗೆ ಯಾವ್ದನ ಇದ್ರೆ ಅವನು ಪ್ರಜ್ವಲ್ ರೇವಣ್ಣ. ಇಂಥ ಪ್ರಕರಣದಲ್ಲಿ ನನಗೆ ಕಾಡಂಥದ್ದು, ಈ ರಾಜ್ಯದಲ್ಲಿ ಬರೀ ಕೈನಲ್ಲಿ ರಾಜಕಾರಣಕ್ಕೆ ಬಂದು ಎಲ್ಲ ಸುಖ ಸಂಪತ್ತು ವೈಭೋಗ ಅಧಿಕಾರಗಳು ಎಲ್ಲ ಅನುಭವಿಸಿ ಐವತ್ತು ವರ್ಷಗಳ ಕಾಲ ರಾಜಕಾರಣ ಮಾಡಿದಂಥ ಒಂದು ಕುಟುಂಬದಲ್ಲಿ ಕುಟುಂಬದಲ್ಲಿ ಒಬ್ಬ ಸದಸ್ಯ ಅವನು.
ಈ ರಾಜ್ಯಕ್ಕೆ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದಂತ ಕುಮಾರಸ್ವಾಮಿ ಅವ್ರು ಬರೋರು ಬಾಬಾ ಎಂತ ಮಾತು. ಅವನು ಒಬ್ಬ ಅಂತ ತಿಳ್ಗೇಡಿ ಎಲ್ಲಿದ್ದಾನೆ ಒದ್ದು ಹಿಡ್ಕೊಂಬಂದು ಒಳಗಡೆ ಹಾಕ್ರಿ ಅಂತಂದು ಹೇಳೋದಕ್ಕೆ ಬದಲಾಗಿ ಯಾರು ವಿಡಿಯೋ ಕೊಟ್ರು ಅವನ್ ತನಿಖೆ ಮಾಡ್ರಿ, ಅವನ್ ಮಲೇಷ್ಯಾದಲ್ಲಿದ್ದ ಅವನ್ ತನಿಖೆ ಮಾಡ್ರಿ. ನಿಮ್ಗೇನು ಮನುಷ್ಯತ್ವ ಇದೆಯಾ, ನಾಗರಿಕತೆ ಇದೆಯಾ? ಜನ ನೋಡ್ತಾ ಇದ್ದಾರೆ, ಅಷ್ಟು ಸಾಮಾನ್ಯ ಅಲ್ಲ. ನೀನ್ ಏನೆಲ್ಲ ಮಾತಾಡ್ತಿದ್ದಾರೆ ವಿಡಿಯೋದಲ್ಲಿ ಬರ್ತಾ ಬಂದ ತಕ್ಷಣನೇ ಆ ನಂತರ ಯೋಚನೆ ಮಾಡ್ತಾ ಇರ್ತಾರೆ.
ಈ ತಕ್ಷಣ ಏನೋ ಒಂದು ಕ್ರಮ ತಗೊಂಡು ತನಿಖೆಗೆ ಪ್ರಾರಂಭ ಮಾಡಬೇಕಿತ್ತು. ಮೂರ್ನಾಲ್ಕು ದಿವಸದ ನಂತರ ಬರ್ತದೆ. ಅದರಲ್ಲೂ ತುಂಬಾ ವೀಕ್ ಸೆಕ್ಷನ್, ಏನು ಸ್ಟೇಷನ್ ಅಲ್ಲೇ ಬೇಲ್ ಕೊಟ್ಟು ಕಳಿಸ್ಬಿಡುವಂತ ಸೆಕ್ಷನ್ಗಳನ್ನ ಹಾಕ್ಕೋತಾರೆ ಇವರು. ಇದು ಮೊದಲನೇದಾಗಿ. ಎರಡನೇದಾಗಿ, ಸಾರಾ ಮಹೇಶ್ ಅನ್ನುವಂತಹ ಒಬ್ಬ ವ್ಯಕ್ತಿ ಈ ಗೌಡರ ಕುಟುಂಬದ ಪರವಾಗಿ ಸಂತ್ರಸ್ತ ಮಹಿಳೆಯರ ಮನೆಗಳಿಗೆ ಹೋಗಿ ಅವ್ರನ್ನ ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಆಸೆ ಆಮಿಷಗಳನ್ನ ಒಡ್ತಾ ಇದ್ದಾರೆ. ಅವರು ಇವ್ರ ಮಾತನ್ನ ಕೇಳದೆ ಇದ್ದಾಗ ಅವ್ರಿಗೆ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ನಿನ್ನೆ ಇಡೀ ಹಾಸನದ ಮಹಿಳೆಯರು ಮಾಧ್ಯಮಗಳ ಮುಂದೆ, ನಿಮ್ಮ ಮುಂದೆನೇ ಹೇಳ್ಕೊಂಡಿರುವಂತದ್ದು. ನಾನಿಲ್ಲಿ ಸರ್ಕಾರದ ನಿರ್ಲಕ್ಷ್ಯತೆ ಏನಂತ ಏನ ಹೇಳಿದೆ, ಒಬ್ಬ ವ್ಯಕ್ತಿ ಎಸ್ ಐ ಟಿ ತನಿಖೆ ನಡೀತಾ ಇರೋ ಸಂದರ್ಭದಲ್ಲಿ ಸಂತ್ರಸ್ತರ ಮನೆಗೆ ಹೋಗಿ ಬೆದರಿಸ್ತಾನೆ ಅಂದ್ರೆ ಅವ್ನಿಗೆ ಇನ್ನೆಷ್ಟು ಧೈರ್ಯ ಇರಬೇಕು, ಅಥವಾ ನಿಮ್ಮ ತನಿಖೆಯ ಅಧಿಕಾರಿಗಳು ಇನ್ನೆಷ್ಟು ವೀಕ್ ಆಗಿರ್ಬೇಕು, ನೀವು ಸರ್ಕಾರದವ್ರು ಎಷ್ಟು ವೀಕ್ ಆಗಿರ್ಬೇಕು. ನೀವು ಬಹಳ ಸ್ಟ್ರಾಂಗ್ ಆಗಿ ಮತ್ತೆ ತುಂಬಾ ಏನು ನಂಬಿಕಸ್ಥರಾಗಿ ತುಂಬಾ ದೃಢತೆಯಿಂದ ಈ ತನಿಖೆನ ಪ್ರಾರಂಭ ಮಾಡಿದ್ರೆ ಆತ ಯಾರು ಸಾರಾ ಮಹೇಶ್ ಹೋಗಿ ಇನ್ನೊಬ್ಬರನ್ನ ಬೆದರಿಸುವಂತ ಧೈರ್ಯವನ್ನ ಮಾಡ್ತಾ ಇರಲಿಲ್ಲ. ಅವನ ಧೈರ್ಯ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ವೀಕ್ ಆಗಿದ್ದೀರಿ ಅಂತ ಅರ್ಥ. ಈಗ ಬಾಲನ್ ಸರ್ ಹೇಳಿದ್ರು, ಕೋರ್ಟ್ ಅಲ್ಲಿ ಈಗಾಗಲೇ ನಾವು ಬೇಲ್ಗೆ ಏನೋ ಅಬ್ಜೆಕ್ಷನ್ ಹಾಕಲ್ಲ ಮಟ್ಟಕ್ಕೆ ಇವರು ಸರ್ಕಾರ ಬಂದಿದೆ ನಿಂತಿದ್ದಾರೆ ಅಂತಂದ್ರೆ ನನಗನ್ಸುತ್ತೆ ಇವರೆಲ್ಲ ಒಂದೇ ನಾಟಕದ ಒಂದೇ ವೇದಿಕೆಯ ಕಲಾವಿದರು ಇವರು ಅಂತ. ಕೆಲವರು ಸಿಕ್ಬಿದ್ದಿದ್ರೆ ಕೆಲವರು ಸಿಕ್ಬಿದ್ದಿಲ್ಲ. ಬಹುಶಃ ನಿನ್ನನ್ನ ಪ್ರಶ್ನೆ ಮಾಡಿದ್ರೆ ನಾನೆಲ್ಲಿ ಸಿಕ್ಬೀಳ್ತೀನಿ ಅಂತ ಅನ್ನುವಂತಹ ಅಳುಕು ಇವ್ರನ್ನ ಕಾಡ್ತಾ ಇರ್ಬೇಕು.
ಫ್ಯಾಮ್ಲಿಗಳ ಮೇಲೆ, ಅವರ ಪಕ್ಷದ ಮೇಲೆ, ಅವರ ಒಂದು ಇದರ ಮೇಲೆ ಗೊತ್ತಾಗಲ್ಲ, ಅವರ ಅವರ ವ್ಯಕ್ತಿ ಮೇಲೆ ಅವ್ರಿಗೆ ಅರ್ಥ ಆಗಿಲ್ಲ ಅಂದರೆ ಇದು ಒಂದು ಇಂಪ್ಯೂನಿಟಿ, ಇದು ಒಂದು ಆಳುವ ವಂಶ ವಂಶಾವಳಿಯ ಹೀನಾಯವಾದ ಅಸಹ್ಯವಾದ ದುರಂಕಾರ. This is a drunk with power ಅಂತ ಹೇಳುತ್ತೆ. ಮತ್ತು ಮುಖ್ಯವಾಗಿ ಮಹಿಳೆಯರ ವಿಚಾರಗಳು ಹರಿರಾಮವರು ಹೇಳಿದ್ರು, ಇದು ನಮಗೆ ಬಾಲನವರು ಹೇಳಿದ್ರು, ಮಹಿಳೆಯರ ವಿಚಾರ ಭಾಳ ದೊಡ್ಡ ಮಟ್ಟಕ್ಕೆ ಬರ್ತಾ ಇದೆ. ಒಂದೇನಂದರೆ ನಮಗೆ ನೇಹಾ ಹಿರೇಮಠ ಆಗಿರ್ಬೋದು, ಮತ್ತು ರುಕ್ಸಾನದ ವಿಚಾರ ಆಗಿರ್ಬೋದು, ಮತ್ತು ಇಲ್ಲಿ ಪೆನ್ ಡ್ರೈವ್, ಈ ಮೂರು ವಿಚಾರದಲ್ಲಿ ಹೊಂದಾಣಿಕೆ ಇದೆ. ಏನು ಹೊಂದಾಣಿಕೆ ಅಂದರೆ ಟಾಕ್ಸಿಕ್ ಮ್ಯಾಸ್ಕ್ಯುಲಿನಿಟಿ, ಟಾಕ್ಸಿಕ್ ಒಂದು ವಿಷಕಾರಿ ಪುರುಷತ್ವ. ಈ ವಿಷಕಾರಿ ಪುರುಷತ್ವ ಏನಿದೆ ಅಂದರೆ ಎಲ್ಲಿ ನನಗೆ ಇಲ್ಲ ಅಂದರೆ ಅಥವಾ ಯಾವುದೋ ಒಂದು ಮಹಿಳೆಯನ್ನು ನಿಯಂತ್ರಣ ಮಾಡಬೇಕು, ಕಪಿ ಮುಷ್ಟಿಯಲ್ಲಿ ಇಟ್ಕೋಬೇಕು, ನನ್ನನ್ನು ಯಾರೂ ಕೂಡ ಇಲ್ಲ ಅನ್ನೋಕ್ಕಾಗಲ್ಲ, ನನ್ನನ್ನು ಯಾರೋ ನಾನು ಹೇಳಿದ್ದನ್ನು ವಿರೋಧ ಮಾಡಿದ್ರೆ ರುಕ್ಸಾನನ್ ಸಂದರ್ಭದಲ್ಲಿ, ನೇಹ ಸಂದರ್ಭ ನಾನು ಬೇಕಾದರೆ ಹಿಂಸೆನೂ ಮಾಡ್ತೀನಿ, ಸಾಯಿಸ್ತೀನಿ, ಇಲ್ಲಿ ನಾನು ಹ್ಯುಮಿಲಿಯೇಟ್ ಮಾಡ್ತೀನಿ, ವಿಡಿಯೋ ಟೇಪ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡೋ ಒಂದು ವರ್ಗಕ್ಕೆ ಹೋಗ್ತೀನಿ ಅನ್ನೋ ಒಂದು ಟಾಕ್ಸಿಕ್ ಮ್ಯಾಸ್ಕ್ಯುಲಿನಿಟಿ, ಅದರ ವಿರುದ್ಧ ನಾವೆಲ್ಲರೂ ನಿಂತ್ಕೋಬೇಕು. ನಾನು ಕೂಡ ಮಧು ಬಂಗಾರಪ್ಪರ ಹತ್ರ ಮಾತಾಡಿ ನಮಗೆ ಜೆಂಡರ್ ಈಕ್ವಾಲಿಟಿ ಕ್ಲಾಸಸ್ ಬೇಕು ನಮ್ಮ ಕ್ಲಾಸ್ ಸ್ಕೂಲ್ಗಳಲ್ಲಿ. ಭಾಳ ಮುಖ್ಯವಾಗಿ this is a systemic issue.
ಜೆಂಡರ್ ಇಕ್ವಾಲಿಟಿ ಅನ್ನೋದು ನಮಗೆ ಭಾಳ ಮುಖ್ಯ ಇರಬೇಕು. ಆ ಕ್ಲಾಸಸ್ ಒಂದು ಓವರ್ ಆಲ್ ಲಾಂಗ್ ಟರ್ಮು ಅದರ ಮೇಲೆ ಇದಕ್ಕೆ ಒಂದು ರೀತಿ ಒಂದು ಪರಿಹಾರ ಸಿಕ್ಕತ್ತೆ. ಮತ್ತು ಎರಡನೇದಾಗಿ ಕಾನೂನು ಶಿಸ್ಟ್ ಸ್ಟ್ರಿಕ್ಟ್ ಆಗಬೇಕು. ಹರಿರಾಮ್ ಅವ್ರು ಹೇಳ ಹೇಳಿದಂಗೆ ಇಲ್ಲಿ ಯಾರು ಶರೀರ ಶರಿಯಲ್ಲ ಹೇಳ್ತಾ ಇಲ್ಲ, ಬಟ್ ಮುಖ್ಯವಾಗಿ ಇದರಲ್ಲಿ ಏನು ನಾನ್ ಬೇ ಏನು ಬೇಲಬಲ್ ಇದೆ, ಇದು ವಿಡಿಯೋ ಟೇಪಿಂಗು, ಅದನ್ನು ಗಟ್ಟಿ ಮಾಡಿ ನಾನ್ ಬೇಲಬಲ್ ಫಸ್ಟ್ ಟೈಮಿಂದ ಮಾಡಿದ್ರೆ ಅದು ಭಾಳ ಒಳ್ಳೆಯದಾಗುತ್ತೆ. ಮತ್ತು ನಮ್ಗೆ ಯಾವುದೇ ಒಂದು ಕ್ರೈಮ್ ಆದರೆ, ಅದು ಯಾವುದೇ ಒಂದು ಒಂದು ರಹಸ್ಯವಾದ ಒಂದು ಕೊಲೆ ಪ್ರಕರಣ ಆದರೆ ಯಾರು ಇದರಿಂದ ಬೆನಿಫಿಟ್ ಆಗ್ತಾರೆ ಅನ್ನೋದು ಕೂಡ ನಾವು ಪ್ರಶ್ನೆ ಮಾಡಬೇಕು. ಈ ಒಂದು ವಿಚಾರದಲ್ಲಿ ಹೊರಗೆ ಬಂದಿರೋದ್ರಿಂದ ನಾನು ಒಂದೇ ಹೇಳ್ತೀನಿ, ಎಲ್ಲ ಮೂರು ಪಕ್ಷಗಳು, ಮುಖ್ಯವಾಹಿನಿದಲ್ಲಿರೋ ಮೂರು ಪಕ್ಷಗಳು ಇದನ್ನು ಒಳ ಒಪ್ಪಂದ ಇಟ್ಕೊಂಡು ಇದನ್ನು ಮುಚ್ಚಾಕ್ತಾ ಇರೋ ಸಾಧ್ಯತೆಗಳು ಮುಂಚೆಯಿಂದನೂ ಸಹ ಇದೆ. ಅದನ್ನು ನಾನು ಪ್ಲಸ್ ಫಸ್ಟೇ ಹೇಳ್ಬಿಡ್ತೀನಿ. ಬಟ್ ಇದರಿಂದ ಯಾರಿಗೆ ಬೆನಿಫಿಟ್ ಆಗುತ್ತೆ? ಮುಖ್ಯಮಂತ್ರಿಯಾಗಿ ಜೆ ಡಿ ಎಸ್ ಪಕ್ಷಕ್ಕೆ ಇದು ಒಂದು ಆ ಒಂದು ಆತ್ಮಹತ್ಯೆ, ಒಂದು ರಾಜಕೀಯ ಆತ್ಮಹತ್ಯೆ, ಪೊಲಿಟಿಕಲ್ ಸೂಸೈಡ್. ಸೊ ಅವರೇ ಇದನ್ನು ಬೆಳಗ್ಗೆ ತಂದಿರಲ್ಲ. ಬಿ ಜೆ ಪಿ ಅವರ ಇದು ಪಾರ್ಟ್ನರ್ಗೆ, ಅವರು ಇದನ್ನು ಅವರ ಅಲಯನ್ಸ್ ಪಾರ್ಟ್ನರ್ಗೆ ತರೋದು ಸಾಧ್ಯತೆಗಳು ಮೂರು ದಿನದ ಮುಂಚೆ, ನಾಲ್ಕು ದಿನದ ಮುಂಚೆ, ಮತ ಚಲಾಯಿಸೋಕೆ ಮುಂಚೆ ಸಾಧ್ಯತೆಗಳು ಕಡಿಮೆ. ಇದರಲ್ಲಿ ಏನಾದರೂ ಕಾಂಗ್ರೆಸ್ನವರು, ಕಾಂಗ್ರೆಸ್ ರಾಜಕಾರಣಿಗಳು, ಕಾಂಗ್ರೆಸ್ ಅವರು ಎಷ್ಟೋ ಜನ ಸೆಕ್ಷುವಲ್ ಪ್ರೆಡಿಟರ್ಸ್ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಕೂಡ ಅದು ಇತಿಹಾಸ ಇದೆ, ಕಾಂಗ್ರೆಸ್ಸು ಕೂಡ ಎಷ್ಟೋ ಮಾಡಬಾರದು ಮಾಡಿರೋದ್ರ ಜೊತೆ ಅಲಯನ್ಸು ಸಹ ಇಟ್ಕೊಂಡಿದೆ. ಕಾಂಗ್ರೆಸ್ನವರ ರಾಜಕಾರಣಿಗಳು ಇದೆಲ್ಲ ರಿಲೀಸ್ ಮಾಡೋದ್ರಲ್ಲಿ, ಇದನ್ನು ಬಿಡುಗಡೆ ಮಾಡೋದ್ರಲ್ಲಿ, ಇದನ್ನು ಎಲ್ಲೆಲ್ಲೋ ಬಸ್ ಸ್ಟ್ಯಾಂಡ್ಗಳಲ್ಲಿ, ಆಟೋ ಸ್ಟ್ಯಾಂಡ್ ಸ್ಟ್ಯಾಂಡ್ಗಳಲ್ಲಿ, ಬೇರೆ ಬೇರೆ ಕಡೆ ಪಾರ್ಕ್ನಲ್ಲಿ ಅವರು ರಿಲೀಸ್ ಮಾಡಿದರೆ, ಮಹಿಳೆಯರ ಮುಖ ಒಂದು ಬ್ಲರ್ ಮಾಡದೆ ಇದೆಲ್ಲ ಬಿಡುಗಡೆ ಮಾಡಿದರೆ ಫ್ರೀಯಾಗಿ ಅಂತ ಹೇಳಿ ಗೊತ್ತಾದರೆ ಅದಕ್ಕೂ ಎಸ್ ಐ ಟಿ ದೊಡ್ಡ ಮಟ್ಟಕ್ಕೆ ಕ್ರಮ ತಗೋಬೇಕು. ಅದು ಎಸ್ ಐ ಟಿ ಪರಿಗಣಿಸಬೇಕು. This must not be one individual attack, this is a systemic political systemic problem, societal problem ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏನು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳುವಂತ ನಮ್ಮ ಮಾನ್ಯ ಮೋದಿಯವರು ಅಷ್ಟು ಜನ ಬೀದಿಯಲ್ಲಿ ಕುಂತು ತಮ್ಮ ಶೀಲವನ್ನ ಹಾಳು ಮಾಡಿದ್ದಾರೆ, ನಮ್ಮನ್ನು ರಕ್ಷಣೆ ಮಾಡಿ ಅಂತ ಕೇಳ್ಕೊಂಡ್ರೆ ಅವ್ರ ಮೇಲೇನೆ ದೌರ್ಜನ್ಯ ಮಾಡಿದಂಥದ್ದು ಈ ದೇಶದಲ್ಲಿ ನೋಡಿದೀವಿ. ಹಾಗೆ ಹತ್ರಾಸ್ ಅನ್ನುವಂಥ ಜಾಗದಲ್ಲಿ ಒಂದು ದಲಿತ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅವರ ಡೆಡ್ ಬಾಡಿಯನ್ನ ಅಪ್ಪ ಅಮ್ಮನ ಕೊಡದೆ ರಾತ್ರಿ ನಡುರಾತ್ರಿಯಲ್ಲಿ ಸುಟ್ಟಾಗಿರ್ತಕ್ಕಂಥ ಘಟನೆ ಈ ದೇಶದಲ್ಲಿ ನಡೆದಿದೆ. ಹಾಗೆ ಇಡೀ ದೇಶಾದ್ಯಂತ ಎಲ್ಲಾ ಕಡೆ ನಡೀತಾ ಇದೆ. ಇದು ಯಾಕೆ ನಡೀತಾ ಇದೆ ಅಂತ ಹೇಳಿದ್ರೆ, ಯಾರು ತಪ್ಪನ್ನ ಮಾಡ್ತಾರೆ ಅವರಿಗೆ ಸರಿಯಾದಂತ ಶಿಕ್ಷೆ ಕಾನೂನಾತ್ಮಕವಾಗಿ. ನಾನು ಹೇಳುವಂಥದ್ದು, ನಾನೇನು ಇವತ್ತು ಇಸ್ಲಾಮಿಕ್ ದೇಶಗಳಿರ್ತಕ್ಕಂಥ ಕಾನೂನನ್ನು ಜಾರಿ ಮಾಡಿ ಅಂತ ಹೇಳ್ತಿಲ್ಲ ನಾನು. ಏನು ಕೂಡ್ಲೆ ನೇಣಿಗೆ ಹಾಕ್ತಿ, ಕೂಡ್ಲೆ ಕಲ್ಲಲ್ಲಿ ಹೊಡೆದು ಸಾಯಿಸ್ರಿ, ಕೂಡ್ಲೆ ತಲೆ ಕಡೀರಿ ಅಂತ ಹೇಳ್ತಿಲ್ಲ. ನಮ್ಮ ದೇಶದಲ್ಲಿ ಒಂದು ಕಾನೂನು ವ್ಯವಸ್ಥೆ ಇದೆ, ನಮ್ಮಲ್ಲಿ I P C ಸೆಕ್ಷನ್ಗಳಿದಾವೆ, C R P C ಇದೆ, ಅದೊಂದು ಕಾನೂನು ಇದೆ, ನ್ಯಾಯಾಂಗ ವ್ಯವಸ್ಥೆ ಇದೆ. ಅದರ ಪ್ರಕಾರ ಅದರ ಅಡಿಯಲ್ಲೇ ಇವರಿಗೆ ಶಿಕ್ಷೆ ಆಗುವಂತ ಕೆಲಸಗಳಾಗಬೇಕಾಗಿತ್ತು. ಆದ್ರೆ ದುರಂತ ಅಂತ ಹೇಳಿದ್ರೆ, ಉದಾಹರಣೆಗೆ ನಾವು ಇವತ್ತು ಈ ಪ್ರಕರಣವನ್ನ, ಯಾರೋ ರೇವಣ್ಣ ಅವರ ಪ್ರಕರಣವನ್ನ ತಗೊಂಡ್ರೆ, ಅಪ್ಪ ಮಕ್ಕಳ ಇಬ್ರು ಪ್ರಕರಣ ತಗೊಂಡಾಗ ಇಬ್ಬರ ಮೇಲೇನೂ ಕೂಡ ಈಗಾಗಲೇ ಎಫ್ I R ಆಗಿದೆ. ಬಹುಶಃ ಈ ತರದೊಂದು ಸಾಧಾರಣ ವ್ಯಕ್ತಿಯ ಮೇಲೆ ಯಾರಾದ್ರೂ ಒಂದು ಸಣ್ಣ ಆಪಾದನೆ ಆಗಿದ್ರೆ ಇವತ್ತು ಅವನ ಎರಡೂ ಕೈಗಳಿಗೆ ಬೇಡಿ ಹಾಕಿ ಬೀದಿಯಲ್ಲಿ ಪೊಲೀಸರು ಎಳ್ಕೊಂಡು ಹೋಗ್ತಿದ್ರು, ಕೋರ್ಟ್ ಮುಂದೆ ನಿಲ್ಲಿಸ್ತಿದ್ರು, ಕೋರ್ಟ್ ಅವನ್ನ ಜುಡಿಷಿಯಲಿ ಕಸ್ಟಡಿ ಕೊಡ್ತಿದ್ರು. ಆದ್ರೆ ದುರಂತ ಅಂತ ಹೇಳಿದ್ರೆ, ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗೆ, ನಾನು ಹೇಳುವಂಥದ್ದು ಜವಾಬ್ದಾರಿ ಇಲ್ದಿರ್ತಕ್ಕಂಥ ಸಾಮಾನ್ಯ ವ್ಯಕ್ತಿಗೆ ಬೇಕಾದ್ರೆ ಒಂದ್ ರೀತಿ ಕ್ಷಮೆ ಇದೆ, ಆದ್ರೆ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ.